ನನಗೆ ಜಾಸ್ತಿ ಆಹಾರ ತಿನ್ನೋಕೆ ಅರಗಬೇಕಲ್ಲ.
ಹ್ಮ್, ಹೌದು.
ಹಾಂ, ಜೀರ್ಣ ಆಗೋಲ್ಲ,
ಹ್ಮ್. ಹ್ಮ್.
ಹ್ಞೂ.
ಓಡಾಡೋಲ್ಲ,
ಹೌದು.
ಹ್ಞೂ.
ಕೆಲಸ ಮಾಡೋಲ್ಲ, ಏನೂ ಇಲ್ಲ.
ಹ್ಞೂ.
ಒಂದು ಲೋಟ ತೆಗೆದು ಅತ್ಲಾಗ ಇತ್ಲಾಗ ಹಿಡ್ಕೊಳ್ಸಲ್ಲ,
ಹ್ಮ್.
ಹ್ಞೂ, ಹ್ಞೂ.
ಏನೂ ಮಾಡಲ್ಲ ಕಣಪ್ಪ.
ಹ್ಞೂ.
ಅಮ್ಮ, ತಮಗೆ ಒಬ್ಬಟ್ಟಂದ್ರೆ ತುಂಬ ಇಷ್ಟ ಅಂತೆ ಇವತ್ತಿಗೂ.
ಹೌದು, ಯಾರು ಹೇಳ್ದಾರೋ?
ಹಾಂ. ಗಣೇಶ್ ಮೂರ್ತಿಗಳು ಹೇಳ್ತಾ ಇದ್ರು ನಮ್ಮ ಅಮ್ಮನಿಗೆ ಇವತ್ತಿಗೂ, ಈ ಕ್ಷಣದವರೆಗೂ.
ಹ್ಞೂ, ಹ್ಞೂ. ಹಾಂ, ಈಗ ಯಾರು ಮನೇಲಿ ಊಟಕ್ಕೆ ಹೋಗ್ತಾನಲ್ಲ, ಇಸ್ಕೊಂಡು ಎರಡು ಇಸ್ಕೊಂಬರ್ತಾನೆ.
ಹಾಂ. ಹಾಂ.
ಮೊದಲು ಮಾಡ್ತಾಳೆ.
ಹ್ಮ್.
ಹಾಂ, ನಮ್ಮ ತಾಯಿಗೆ ಆಸೆ ಕೊಡಿ ಎರಡು.
ಹ್ಮ್.
ಒಳ್ಳೇದು, ಒಳ್ಳೇದು,
ಹ್ಞೂ,
ಹ್ಮ್.
ಒಳ್ಳೇದು, ಒಳ್ಳೇದು.
ಹ್ಞೂ.
ಈಗ ಅಮ್ಮ, ಅದೇ ಈಗ ಎಲ್ಲರೂ ಸಹ ತಾಯಿ ತನ್ನ ತುತ್ತನ್ನ ಮಕ್ಕಳಿಗೆ ಬಡಿಸ್ತಾರೆ, ಆದರೆ
ಅಯ್ಯೋ, ಅವನು ಎಲ್ಲಿ ಹೋಗಲಿ, ಅವನಿಗೆ ಏನು ಪದಾರ್ಥ ಇದ್ದರೆ ಕಣ್ಣಿಗೆ ಕಂಡದ್ದು ಹಣ್ಣು ನಂಗೆ ಏನು ಅಂತೀರ, ವಿಶಿಷ್ಟ ಹೋಟ್ಲು,
ಹ್ಮ್. ಹ್ಮ್.
ಆಹಾರ,
ಆ ಹೋಟ್ಲದ್ದು ತಿಂಡಿ ಏನು ಒಳ್ಳೇದು ಮಾಡಿರ್ತಾರೋ
ತಿಂಡಿಗಳು. ಹ್ಞೂ.
ಹ್ಮ್.
ಅದು ತಂದು ಕೊಡಲೇಬೇಕು.
ಅದನ್ನೆಲ್ಲ ತರ್ತಾರೆ.
ಹ್ಮ್.
ಹೌದು, ಹೌದು, ಹೌದು.
ಹ್ಞೂ. ಬೈತೀನಿ ನಾನು,
ಹಾಂ.
ಹ್ಮ್.
ನೀನು ಇದನ್ನೆಲ್ಲ ತಂದು ಹಾಕ್ತೀಯ ನೋಡಿ, ತಂದು ಕೊಡೋಲ್ಲ ಇದನ್ನೆಲ್ಲವ, ತಿಂದುಬಿಡು.
ಚೂರು ಕಟ್ ಮಾಡ್ರಿ ಹೇಳ್ತೀನಿ. ಹ್ಮ್. ಹ್ಮ್. ಹ್ಮ್.
ಹ್ಞೂ, ತಿಂತೀನಿ, ಅರಗೋಲ್ಲ.
ಹ್ಮ್.
ಹಾಂ.
ಆರ್ಗುಲ್ಲ.
ಹಾಂ,
ಈಗಾಗಲೇ 104 ಸಂವತ್ಸರಗಳು ಕಳೆದಿದ್ದೀರಾ.
ಹಾಂ,
104 ವರ್ಷ ಅಂದರೆ ಸುಮ್ಮನೆ ಹುಡುಗಾಟದ ಮಾತಲ್ಲ.
ಹೌದಾ? ಹಾಂ.
ನಿಜವಾಗ್ಲೂ ಸಹ ಇವತ್ತಿನ
ಎಲ್ಲ ಗುಡ್ಡೆ ಹಾಕಿ ಒಂದು ಕಡೆಗೆ ಇಡು, ಸೊಸೆ ಹೇಳ್ತೀನಿ ನಾನು, ಆಮೇಲೆ ಎದ್ದು ತೊಳಿತೀನಿ ಅಂತ.
ಹ್ಞೂ. ಹ್ಞೂ. <laughs>
ಅವಳು ಸಾಕು, ಕೂತ್ಕೊಳ್ಳೋಕ್ಕೆ ಆಗೋಲ್ಲ, ತೊಳಿತಾರಂತೆ.
ಹೌದು ನೋಡಿ, ಇವಾಗಲೂ ತೊಳೆ ಕೆಲಸ ಮಾಡಬೇಕು ಅಂತ
ಹಾಂ,
ನೋಡಿ, ಕೆಲಸ ಶ್ರಮಜೀವಿ,
ತುಡಿತಾ ಇದೆ ಮನಸ್ಸು.
ಹಾಂ,
ಕಾಯಕ ಯೋಗಿ.
ಹ್ಞೂ.
ನಿಜವಾಗ್ಲೂ ಇಲ್ಲ ಅಂತಂದಿದ್ರೆ ಅಂಥ ಒಂದು ಬಡತನದ ಸ್ಥಿತಿಯಿಂದಲೂ ಸಹ ಕುಟುಂಬವನ್ನು ಮೇಲೆತ್ತುಕೊಂಡು ಬಂದು ಪ್ರಾಯಶಃ ಇಡೀ ಜೀವನದ ರಥವನ್ನು ಎಳೆದು ಸ್ವಾಮಿಯರ ಜೊತೆಗೆ ಸೇರಿಕೊಂಡು ಬಹಳ ದೂರ ತಂದಿದ್ರಿ.
ಹಾಂ. ಹ್ಞೂ. ಹೌದಪ್ಪ, ನೋಡಿ. ಹಾಂ, ಹ್ಞೂ,
ಆಮೇಲೆ ನಂತರ ರಾಮಸ್ವಾಮಿಗಳು ಮತ್ತೆ ಗೋಪಾಲಣ್ಣ ಅವರು, ತಮ್ಮ ಮಗ, ದೊಡ್ಡ ಮಗ ಅವರು,
ಹಾಂ.
ಅವ್ರ ಬಗ್ಗೆ.
ಅವನು ಒಳ್ಳೆಯವ, ಒಳ್ಳೆಯವನು.
ಹಾಂ.
ಮುಂಗೋಪ ಜಾಸ್ತಿ.
ಹಾಂ.
ಹ್ಞೂ, ಕೋಪ.
ಹ್ಞೂ.